ಇನ್ನು ಮೇಯ್ನು ಈ ಕ್ವಶನ್ ಅಂತೂ ಕೇಳಲೇಬೇಕು, ಯಾಕೆಂದ್ರೆ ಈ ಸಲ ನಮ್ಮ ಕಾಂಗ್ರೆಸ್ ಸರ್ಕಾರ ಏನು ರಾಜ್ಯದಲ್ಲಿ ಬಂದಿದೆ, ಮೇಯ್ನ್ ಆಗಿ ಗ್ಯಾರಂಟಿ ಕೈ ಹಿಡಿತು ಅಂತಾನೆ ಹೇಳ್ತಾರೆ.
ಹೌದು,
ಇದೇ ಗ್ಯಾರಂಟಿಗಳು ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಕೈ ಹಿಡಿಯುತ್ತೆ ಅಂತ ಅನ್ಸುತ್ತಾ?
ಇವಾಗ ಗ್ಯಾರಂಟಿಗಳು ಏನಕ್ಕೆ ಕೈ ಹಿಡಿತು?
ಹ್ಮ್
ಯಾಕಂದ್ರೆ demonetisation, Covid mismanagement, GST mismanagement ಇವೆಲ್ಲ ಆಗಿದೆ. ಜನರ ಕೈಯಲ್ಲಿ ಜೋಬಲ್ಲಿ ದುಡ್ಡುಗಳಿಲ್ಲ. ಫ್ಯೂಯಲ್ ಪ್ರೈಸ್ ರೈಸ್, ಬೆಲೆ ಏರಿಕೆ, ಎಲ್ಲದರಲ್ಲೂ ಬೆಲೆ ಏರಿಕೆ.
ಹ್ಮ್
ನೀವು ಉಪ್ಪಿನ ಮೇಲೆ ಒಂದು ಟ್ಯಾಕ್ಸು, ಮಜ್ಜಿಗೆ ಮೇಲೆ ಒಂದು ಟ್ಯಾಕ್ಸು, ಗೊಬ್ಬರದ ಮೇಲೂ ಟ್ಯಾಕ್ಸು. ರೈತರಿಗೆ ಕಷ್ಟ ಆಗಿರೋ ಸಮಯ ಅಂದ್ರೆ GST ಇಂದ.
ಹ್ಮ್
ಸೊ ಜನರ ಕೈಯಲ್ಲಿ ಜೀವನ ಮಾಡಕ್ಕೆ ಅವ್ರಿಗೆ ತೊಂದರೆ ಆಗ್ತಿತ್ತು. ಅದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷ ಇದನ್ನೆಲ್ಲ ಮುಂಚೆಯಿಂದ ನೋಡಿಕೊಂಡು ನಮ್ಮ ಪ್ರಣಾಳಿಕೆಗಳು 5 ಪ್ರಣಾಳಿಕೆಗಳು ಹೇಳಿದ್ವಿ.
ಹ್ಮ್
ಸೊ ಆ ಪ್ರಣಾಳಿಕೆಗಳ ಮುಖಾಂತರ ನಾವು ಆಲ್ಮೋಸ್ಟ್ ಇವಾಗ ಮಹಾಲಕ್ಷ್ಮಿ ಯೋಜನೆ, ಗೃಹಲಕ್ಷ್ಮಿ ಯೋಜನೆ, ಗೃಹ ಜ್ಯೋತಿ ಯೋಜನೆ, ಅನ್ನಭಾಗ್ಯ ಇವೆಲ್ಲ ನೋಡಿ 50,000 ರಿಂದ 55,000 ಕಾಸ್ಟಿಂಗ್ ಇರ್ಬೋದು.
ಹ್ಮ್ ಗೃಹಲಕ್ಷ್ಮಿ. ಹಾ.
ಆದ್ರೆ ಪ್ರತಿಯೊಬ್ರು ಮನೆಗೂ ಅವ್ರಿಗೆ ಚಿಕ್ಕ ಸೇವಿಂಗ್ ಇರ್ಬೋದು, ಆದ್ರೆ ಅಳಿಲು ಸೇವೆನೇ ಇರ್ಬೋದು ಅದು, ಆದ್ರೆ ಅವ್ರಿಗೆ ಆಡೆಡ್ ಬೆನಿಫಿಟ್ ತುಂಬಾ ಬರುತ್ತೆ.
ಹ್ಮ್ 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 ಹ್ಮ್
ಸೊ ಇದು ಜನರಿಗೆ ಬೇಕೆಂತದ್ದು. ಇವಾಗ ಎಲ್ಲ ಸಿಚುವೇಶನ್ ಒಳ್ಳೇದಿದ್ದಾಗ ನಾವು ಅದನ್ನ ಜನರಿಗೆ ಕೊಟ್ಟರೆ they will not appreciate it.
ಹ್ಮ್ ಹ್ಮ್
ಆದ್ರೆ ಇಲ್ಲದೆ ಇದ್ದಾಗ ಕೊಡುವಾಗ್ಲೇನೆ ಅದಕ್ಕೆ ವ್ಯಾಲ್ಯೂ ಗೊತ್ತಾಗೋದು.
ನಿಜ.
ಸೊ ಈ ಫ್ರೀ ಬಿ ಕಲ್ಚರ್ ಅಂತ ಏನ್ ಬಿಜೆಪಿ ಹೇಳ್ತಾರೆ, ಇದು ಒಂದು ಕ್ಲಾಸಿಸ್ಟ್ ಸಾರ್ಟ್ ಆಫ್ ನೇಚರ್ ಅದು.
ಹ್ಮ್ ಹ್ಮ್
ಇವಾಗ ಹೊಟ್ಟೆ ತುಂಬಿರೋರ್ಗೆ ಇವೆಲ್ಲ they will feel unnecessary.
ಹ್ಮ್
ಆದ್ರೆ ನೀವು ರೂರಲ್ಗೆ ಹೋಗಿ ನೀವು ಅಲ್ಲಿಗೆ ಬಂದು ನೋಡಿದಾಗ ನಿಮಗೆ ಗೊತ್ತಾಗ 2 ಹೊತ್ತು ಊಟ ಮಾಡಕ್ಕಿರಲ್ಲ ಅವ್ರಿಗೆ. ಮನೆಯಲ್ಲಿ ಬಿಸಿಲು ಇಲ್ಲ ಇದಾಗತ್ತೆ ಅಂತ 6 ಗಂಟೆ ಮಲ್ಗೋರು ಇರ್ತಾರೆ.
ಹ್ಮ್
ಸೊ ಇದನ್ನ ಜನ ಇವಾಗ ಟ್ರಾನ್ಸ್ಪೋರ್ಟ್ ಇರ್ಬೋದು, ಶಕ್ತಿ ನಮ್ಮ ಯೋಜನೆ, ಆ ಶಕ್ತಿ ಯೋಜನೆ ಮುಖಾಂತರ 191 ಕೋಟಿ ಟ್ರಿಪ್ಗಳಾಗಿದೆ.
ಹ್ಮ್
190 crore women have utilised this service. So ಇದು ಅವ್ರಿಗೆ ಒಂದು ಫ್ರೀಡಮು. ಯಾಕಂದ್ರೆ ದೇವಸ್ಥಾನಕ್ಕಿರ್ಬೋದು, ಕಾಲೇಜ್ಗಿರ್ಬೋದು, ಸ್ಕೂಲ್ಗಿರ್ಬೋದು, ಆಸ್ಪತ್ರೆಗಿರ್ಬೋದು, ಯಾರನ್ನೂ ಕೇಳಿ ಹೋಗಂಗಿರಲ್ಲ.
ಹೌದು.
ಅವ್ರ ಫ್ಯಾಮಿಲೀಸ್ನ ಕೇಳಿ ಕಷ್ಟ ಆಯ್ತಲ್ಲಪ್ಪ ಇವಾಗ ಹೋಗ್ಬೇಕಲ್ಲಪ್ಪ ಅಂತ ಕೇಳಂಗಿರಲ್ಲ ಅವರು. ಸೊ ಅವ್ರಿಗೆ ಒಂದು ಶಕ್ತಿ ಕೊಡಂಗ್ ಬರುತ್ತೆ. ಯಾಕಂದ್ರೆ ನಮ್ಮ 50% ಪಾಪ್ಯುಲೇಷನ್ ಇಂದ ಹೆಚ್ಚು ಇವಾಗ ವಿಮೆನ್ ಇರೋದು.
ಹ್ಮ್ ಹ್ಮ್
ನಾವು ಅವರಿಗೆ ಒಂದು ಶಕ್ತಿ ಕೊಟ್ಟಷ್ಟು ನಮ್ಮ ದೇಶಕ್ಕೂ ಶಕ್ತಿ ಬರುತ್ತೆ, ರಾಜ್ಯಕ್ಕೂ ಶಕ್ತಿ ಬರುತ್ತೆ.
ಹ್ಮ್
ಸೊ ನಮ್ಮ ರಿಸೆಪ್ಷನ್ ಹೆಂಗಾಗಿದೆ ಅಂದ್ರೆ ಪ್ರತಿಯೊಬ್ರು ಕುಟುಂಬದವರು ಇವಾಗ ಇರ್ತಾರೆ ಒಂದು 5-6% ಏನಕ್ಕೆ ಬೇಕು ಏನಕ್ಕೆ ಮಾಡ್ಬೇಕು ಅಂತ ಕೇಳೋರು ಇರ್ತಾರೆ.
ಹ್ಮ್
ಇವಾಗ ಫಾರ್ ಎಕ್ಸಾಂಪಲ್ ರೈತರು ಸಾಲ ಮನ್ನಾ ಮಾಡಿದ್ದು ಮನಮೋಹನ್ ಸಿಂಗ್ ಸಾಹೇಬ್ರ ಸರ್ಕಾರದಿಂದ 72,000 ಕೋಟಿ ಅವಾಗ ರೈತರ ಸಾಲ ಮನ್ನಾ ಮಾಡಿದ್ರು.
ಹ್ಮ್
ಆದ್ರೆ 10 ವರ್ಷ ಬಿಜೆಪಿ ಸರ್ಕಾರ ಇತ್ತು, 16 ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿದ್ದಾರೆ
ಹ್ಮ್.
ಉದ್ಯಮಿಗಳದ್ದು, ವೇರಿಯಸ್ ಇಂಡಸ್ಟ್ರಿಯಲಿಸ್ಟ್. ಸೊ ರೈತರಿಗೆ ನೀವೊಂದು 500 ಜನಕ್ಕೆ 16 ಲಕ್ಷ ಮಾಡ್ತೀರಾ, ಕೋಟ್ಯಾಂತರ ಜನಕ್ಕೆ 70,000 ಕೋಟಿ ಮಾಡಿದಾಗ ತೊಂದರೆ ಏನಕ್ಕೆ? ಸೊ ಅಂಥದನ್ನ ನೋಡ್ಕೊಂಡು ನಮ್ಗೆ ಲೋಯೆಸ್ಟ್ ಪಾಪ್ಯುಲೇಷನ್ ಯಾವಾಗ ಮಿಡ್ ಲೆವೆಲ್ ಬರುತ್ತೋ that is when the country get developed.